ಕತ್ತಲ ಜಗತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಓ ಓ ಓ ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ,
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು ದಿಕ್ಕಿಗೂ
ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ,
ಜೈ ಭೀಮ್.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು,
ದಲಿತರ ಹಾದಿಲಿ ಬರಿಕಲ್ಲು.
ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು,
ದಲಿತರ ಹಾದಿಲಿ ಬರಿಕಲ್ಲು.
ಹೋದ ಹೋದಲ್ಲೆಲ್ಲ ಹಸಿದಿಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರ್ ಮುಗಿಲು, ಗುಡುಗಾಗಿ ಗುಡುಗಿದೆ ನೀ ಕಾರ್ ಮುಗಿಲು.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ,
ಕಾರ್ಯಕಾರಣಗಳನ್ನು ಹುಡುಕಿದೆ.
ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ,
ಕಾರ್ಯಕಾರಣಗಳನ್ನು ಹುಡುಕಿದೆ.
ವಿವೇಕದ ಕಣ್ಣು ತೆರಸಿದೆ, ಸ್ವಪ್ರಾಣ ಹೊರದೂಡಿದೆ, ಸ್ವಭ್ರಾಂತಿಯ ಹೊರದೂಡಿದೆ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು,
ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು,
ದಕ್ಕಲೇಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಬದುಕಲು, ಮಾನವನಾಗಿ ಬದುಕಲು.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ,
ಕತ್ತಲ
ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಓ ಕತ್ತಲ ಜಗತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ. ಓ ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ,
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ,
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ದಿಕ್ಕು.
ದಲಿತ ಸಂಘರ್ಷ ಸಮಿತಿಯಿಂದ ಭಾರತದಲ್ಲಿ ಅಸ್ಪೃಶ್ಯತೆಯ ಮೊದಲ ಪ್ರತಿರೋಧ ನಡೆದದ್ದನ್ನು ನೆನಪಿಸಿಕೊಳ್ಳಿಕ್ಕೆ ಅದು ಮಹಾಡ್ ಸತ್ಯಾಗ್ರಹ, ಶೋಷಿತರ ಸಂಘರ್ಷ ದಿನಾಚರಣೆ ಅಂತೇಳಿ ಇವತ್ತು ಆಚರಣೆ ಮಾಡ್ತಾಯಿದ್ರು. ಈ ಸಭೆಗೆ ವೇದಿಕೆ ಮೇಲೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ಯುವರಾಜ್ ಬಂಡಿಯವರು, ಕಂಬಾಗಿಯವರು, ಕಾಂಬ್ಳೆ ಅವರು, ವೀರಪ್ಪ ಮ್ಯಾಗೇರಿ ಅವರು ಹಾಗೂ ಸಂತೋಷ್ ಅವರು, ಈ ಸಭೆಗೆ ಇನ್ನೂ ಹಲವಾರು ನಾಯಕರು ವೇದಿಕೆ ಮೇಲೆ ಇದ್ದರು. ಇದು ನಾವೆಲ್ಲರೂ ಅನುಭವಿಸಿ ಬಂದವರೇ. ನಾನು ಚಿಕ್ಕವನಿದ್ದಾಗ ಬಾವಿ ದಂಡೆ ಮೇಲೆ ಹೋಗಿ ನಮ್ಮ ಕೊಡ ಇಟ್ಕೊಂಡು ಬಂದಿರಬೇಕು.
ಮನರಂಜನೆ ಅಥವಾ ರಸಮಂಜರಿಯ ಕಾರ್ಯಕ್ರಮ ಅಲ್ಲ. ಇದು ಬಹುಸಂಖ್ಯಾತ ಭಾರತೀಯದಲ್ಲಿರೋ ದಲಿತರ ಅಸ್ಪೃಶ್ಯದ ವಿರುದ್ಧ ರಕ್ತರಹಿತ ಕ್ರಾಂತಿ. ಇದು ಫಸ್ಟ್ ರಕ್ತರಹಿತ ಕ್ರಾಂತಿ ಮಾಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಅಸ್ಪೃಶ್ಯತೆಯ ವಿರುದ್ಧ. ಇದಕ್ಕಿಂತ ಮುಂಚೆ ಒಂದು ಕ್ರಾಂತಿ ನಡೆದಿತ್ತು ಹದಿನೆಂಟುನೂರ ಹದಿನೆಂಟು ಜನವರಿ ಒಂದರೊಳಗೆ. ಅದು ಕೋರೆಗಾಂವ್ ತಮಗೆಲ್ಲ ಗೊತ್ತದೆ. ಅದು ರಕ್ತ ಸಹಿತ ಕ್ರಾಂತಿ ಆಗಿತ್ತು ಅವತ್ತು. ಅದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಲಿಲ್ಲ, ಬಟ್ ಆ ಒಂದು ಅಸ್ಪೃಶ್ಯದ ವಿರುದ್ಧ ಸೋತು ಇಲ್ಲ ನಮಗೆ ಸ್ವಾಭಿಮಾನದ ಹೋರಾಟ ಬೇಕಂತ ಕಿಚ್ಚು ಹಚ್ಚಿದ್ದು ಭೀಮಾ ಕೋರೆಗಾಂವ್ ರಕ್ತ ಕ್ರಾಂತಿ. ಇದು ರಕ್ತ ರಹಿತ ಕ್ರಾಂತಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಏನಪ್ಪಾ ಅಂದ್ರ ಹಿಂಸೆಯನ್ನ ಬೆಂಬಲಿಸಲಿಲ್ಲ. ಅವ್ರೇನಿದ್ರು ಅಹಿಂಸಾವಾದಿ ಆಗಿದ್ರು. ಅವ್ರು ಯಾರಿಗೂ ತೊಂದರೆಯನ್ನ ಕೊಡ್ಲಿಲ್ಲ. ಅದಕ್ಕಾಗಿ ಅವರು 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 ಒಂದೇ ಒಂದು ಮಾತು ಅವಾಗ ಕರೆ ಕೊಟ್ಟಿದ್ರೆ ಇಡೀ ಭಾರತವನ್ನ ರಕ್ತ ಕ್ರಾಂತಿ ಮಾಡುವಂತ ಶಕ್ತಿ ಅವತ್ತು ಅಸ್ಪೃಶ್ಯರಿಗಿತ್ತು. ಆದ್ರೆ ಬಾಬಾ ಸಾಹೇಬ್ ಯಾವತ್ತೂ ಅದನ್ನು ದುರ್ಬಳಕೆ ಮಾಡ್ಕೊಳ್ಳಿಲ್ಲ ಅನ್ನೋದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಅವ್ರು ಹೇಳಿದ್ರು ನಮಗ್ ಅನ್ಯಾಯ ಆಗ್ತಾ ಇದ್ದು ನಿಜ ಇದೆ, ಆದ್ರೆ ಅದನ್ನ ನಾವು ಅಹಿಂಸೆಯಿಂದ ಹೋರಾಡೋಣ, ಅಹಿಂಸೆಯನ್ನ ಮಾಡೋದು ಬೇಡ ಅಂತೇಳಿ ಅಹಿಂಸಾನ್ನ ಪ್ರತಿಪಾದನೆ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಇದು ಮಹಾಡ್ ಕೆರೆ ತಮ್ಗೆಲ್ಲ ಗೊತ್ತಿರಬೇಕು. ಮಹಾರಾಷ್ಟ್ರದಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಆ ಮಹಾಡ್ ಅಂತಕ್ಕಂಥದ್ದೊಂದು ಊರಿನಲ್ಲಿ ಚೌಡಾರ್ ಕೆರೆ ಅಂತೇಳಿ ಒಂದಿತ್ತು. ತಮ್ಗೆಲ್ಲ ಗೊತ್ತಿರುವಂತ ಇತಿಹಾಸ ತಾವು ನೋಡ್ಬೇಕು. ತೆಗೆದ ಸಾರ್ವಜನಿಕವಾಗಿ ಉಪಯೋಗಿಸಿರ್ತಕ್ಕಂಥದ್ದು ಯಾವುದೇ ಎಲ್ಲೇ ಇರ್ಲಿ, ಅದು ಯಾವುದೇ ಊರಲ್ಲಿ ಇರ್ಲಿ, ಯಾವುದೇ ರಾಜ್ಯದಲ್ಲಿ ಇರ್ಲಿ, ಅದನ್ನ ಅಸ್ಪೃಶ್ಯರಿಗೆ ಬಳಸಲಿಕ್ಕೆ ಅವಕಾಶ ಇರ್ತಿದ್ದಿಲ್ಲ. ಮತ್ತೆ ಅದರಲ್ಲಿ ಒಂದು ಹಂದಿ ನೀರು ಕುಡಿದ್ರು ಅವ್ರಿಗೆ ಯಾವುದೇ ತೊಂದರೆ ಇದ್ದಿದ್ದಿಲ್ಲ. ಒಂದು ನಾಯಿ ಬಂದು ಅದ್ರೊಳಗೆ ಜಳಕ ಮಾಡಿದ್ರು ಅವ್ರಿಗೆ ಯಾವುದೇ ತೊಂದರೆ ಇದ್ದಿದ್ದಿಲ್ಲ. ಆದ್ರೆ ಭಾರತದಲ್ಲಿರ್ತಕ್ಕಂಥ ಒಬ್ಬ ಅಸ್ಪೃಶ್ಯ ನೀರನ್ನ ಮುಟ್ತೀನಿ ಅಂತಂದ್ರೆ ಅದನ್ನ ಮುಟ್ಟಬಾರದು ಅಂತೇಳಿ ಏನಪ್ಪಾ ಅಂದ್ರೆ ಹಠ ಹಿಡಿದು ಕುಳಿತಿರ್ತಕ್ಕಂಥ ಮನುವಾದಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದ್ರು. ಅವತ್ತು ಐದು ಸಾವಿರ ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಅವತ್ತು ಮಾರ್ಚ್ ಇಪ್ಪತ್ತು ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಸೇರಿದ್ರು. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಾವು ಸಾವಿರಾರು ವರ್ಷಗಳಿಂದ ಈ ಅಸ್ಪೃಶ್ಯತೆಯನ್ನ ನೋಡ್ತಾ ಬಂದಿದ್ದೇವೆ. ಈ ಮಹಾನಲ್ಲಿರ್ತಕ್ಕಂಥ ಈ ಚೌಡಾರ್ ಕೆರೆಯನ್ನ ಮುಟ್ಟಿದ್ರೆ ನಮ್ಮ ಅಸ್ಪೃಶ್ಯತೆ ಹೋಗೋದಿಲ್ಲ, ಅಥವಾ ಅದನ್ನ ಕುಡಿದು ಬಿಟ್ರೆ ನಾನೇನು ಚಿರಂಜೀವಿ ಆಗುವುದಿಲ್ಲ, ನನಗೆ ಸಾವೇ ಬರೋದಿಲ್ಲ ಅಂತಲ್ಲ. ಅದನ್ನು ಕುಡಿದು ಅದು ಕುಡಿಲಿಕ್ಕೂ ಲಾಯಕ್ಕಿಲ್ಲ ನೀರು, ಆದ್ರೂ ಕೂಡ ಅದನ್ನ ಮುಟ್ಲಿಕ್ಕೆ ಬಿಡಾತಿದ್ದಾರಲ್ಲ, ಅದನ್ನ ಮುಟ್ಟುವುದು ನನ್ನ ಹಕ್ಕು ಅಂತ ನಾ ತೋರಿಸ್ಬೇಕಂತೇಳಿ ಆ ಚಳವಳಿನ ಮಾಡ್ತೀನಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇವತ್ತು ನಾವೆಲ್ಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ದುಡ್ಡು ಕೊಟ್ಟು ಬಿಸ್ಲೆರಿ ಕುಡಿತೀವಿ, ಎಲ್ಲರ ಜೊತೆ ಸಮನಾಗಿ ಕೂತು ಅಂದ್ರೆ ಅದಕ್ಕೆ ಕ್ರಾಂತಿ ಆ ಮಹಾ ಸತ್ಯಾಗ್ರಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಬಯಸ್ತೇನೆ ಬಂಧುಗಳು. ಈಗಲೂ ಕೂಡ ನಾವು ಹೋರಾಟ ಮಾಡ್ಬೇಕಾಗಿದೆ. ಬಾಬಾ ಸಾಹೇಬ್ ಹೇಳಿದ್ರು, ನಮಗ ಅವರಾಗೆ ಕೊಡುವುದಿಲ್ಲ, ನಾವು ಅದನ್ನ ನಮ್ಮ ಅಧಿಕಾರವನ್ನ ನಮ್ಮ ಹಕ್ಕನ್ನ ಕಿತ್ಕೋಬೇಕು ಅಂತ ಹೇಳಿದ್ರು. ಈಗಲೂ ಕೂಡ ಅದೇ ಕಾಲ, ಪ್ರಜಾಪ್ರಭುತ್ವ ಬಂದಿದೆ, ಸಂವಿಧಾನ ಜಾರಿ ಆಗಿದ್ರು ಕೂಡ ಎಷ್ಟೋ ಒಂದು ರಾಜ್ಯಗಳಲ್ಲಿ ಕೆಲವು ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ. ಎಲ್ಲೋ ಕಡೆ ಕೆರೆ, ಸಾರ್ವಜನಿಕ ಕೆರೆ ಬಳಸಲಿಕ್ಕೆ ಬಿಡುವುದಿಲ್ಲ. ಸಾರ್ವಜನಿಕವಾಗಿರ್ತಕ್ಕಂಥ ಉದ್ಯಾನವನಗಳಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಅಸ್ಪೃಶ್ಯರಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಈ ಕಾನೂನು ಜಾರಿ ಆದ್ರೂ ಕೂಡ ಈ ರೀತಿ ಸಮಸ್ಯೆ ಇದೆಯಲ್ಲ. ನಾನೆಲ್ಲರಿಗೂ ಕರೆ ಕೊಡ್ತೇನೆ, ನಿಮ್ಮ ಅಧಿಕಾರ ನಿಮ್ಮ ಹಕ್ಕನ್ನ ಕೇಳಿ ತಗೋಬೇಡ್ರಿ, ಅದನ್ನ ಕಿತ್ತುಕೋರಿ. ನಿಮ್ ಜೊತೆ ಅಂಬೇಡ್ಕರ್ ವಾದ ಸಂಘಟನೆ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬರ್ತೇನೆ. ಬಂಧುಗಳೇ, ನಮ್ಮ ಹಕ್ಕನ್ನು ನಾವು ಕಿತ್ಕೋಬೇಕು. ಯಾಕಂದ್ರೆ ನಮ್ಮ ಏನು ಪ್ರಜಾಪ್ರಭುತ್ವದ ಹಕ್ಕದು, ನಮಗೆ ಸಂವಿಧಾನ ನೀಡಿರ್ತಕ್ಕಂಥ ಕರ್ತವ್ಯ ಜವಾಬ್ದಾರಿ ಅದು. ಅದಕ್ಕೆ ನಮ್ಮ ಹಕ್ಕನ್ನು ನಾವು ಕಿತ್ಕೋಬೇಕು. ನಮ್ಮ ಮೂಲ ಸೌಕರ್ಯಗಳ ಸಂಬಂಧಪಟ್ಟಂತೆ ಇರಲಿ, ನಮ್ಮ ರಾಜಕೀಯದಲ್ಲಿ ನಮ್ಮ ಪಾಲು ನಮಗೆ ಸಿಗದೇ ಇದ್ರೆ, ಮೀಸಲಾತಿಯಲ್ಲಿ ನಮ್ಮ ಪಾಲು ನಮಗೆ ಸಿಗದೇ ಇದ್ರೆ ನಾವು ಅದನ್ನು ಕಿತ್ತುಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಅದು ಅಹಿಂಸೆಯಿಂದ ಇರಬೇಕು, ಯಾರು ಹಿಂಸೆಯನ್ನ ಮಾಡಬಾರ್ದು. ಅಹಿಂಸೆಯಿಂದ ನಾವು ಹೋರಾಟವನ್ನ ಮಾಡಬೇಕು. ಪ್ರಜಾಪ್ರಭುತ್ವವನ್ನು ಗೌರವಿಸೋರು ನಾನು. ಈಗ ನಾನು ಮಾನ್ಯ ಸಚಿವರು ಇಲ್ಲೇ ಅದಾರ, ಅವರಲ್ಲಿ ನಮ್ಮ ಸಂಘಟನೆಯಿಂದ ಏನ್ ಮನವಿಯಪ್ಪ ಅಂದ್ರೆ S C P T S P ಹಣ ಏನಿದೆ ಇದನ್ನು ಜಾರಿ ಮಾಡಿದ್ದು ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರನೇ. ತಿಮ್ಮಾಪುರ ಸಾಹೇಬ್ರೇ ಇವತ್ತು ಇದನ್ನ ಕಾಳಜಿ ತಗೊಂಡು ಮಾಡಿದ್ದಾರೆ. ಆದ್ರೆ ಏನು ಇದು ಒಂದು ಗ್ಯಾರಂಟಿ ಇದೆ, ಇದರಿಂದ ಅನುಕೂಲ ಇದೆ ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಇದಕ್ಕೆ S C P T S P ಹಣವನ್ನ ಬಳಕೆ ಮಾಡಬಾರ್ದು ಅಂತೇಳಿ ವೇದಿಕೆ ಮೂಲಕ ತಮ್ಮ ಸರ್ಕಾರಕ್ಕೆ ನಾನು ಮನವಿಯನ್ನ ಮಾಡ್ಕೋತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಲ್ಲಪ್ಪ ಅಂತಂದ್ರ ನಿಮ್ಮ ಪರಿಸ್ಥಿತಿ ಏನೈತಂದ್ರ ನೀರ್ ಕುಡಿದಲ್ಲ, ನೀ ಇನ್ನೊಬ್ರು ಯಾರೋ ಮನ್ಯಾಗ ಹೆಂಡಿ ಎಲ್ಲ ಏನ್ ಮಾಡ್ಕೋತ ಅವರು ಸೇವೆ ಮಾಡ್ಕೋತ ಇನ್ನೂ ಇರ್ಬೇಕಾಗಿರ್ತಿತ್ತು. ಅದನ್ನ ಅರ್ಥ ಮಾಡ್ಕೊಂಡು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂವಿಧಾನ ಅಪಾಯದ ಅಂಚಿನಲ್ಲಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಕಾರ್ಯಕರ್ತರೆಲ್ಲರೂ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳಾಗಿರ್ಬೇಕು. ನೀವು ಶಿಸ್ತಿನ ಸಿಪಾಯಿಗಳಂದ್ರೆ ನಿಮ್ಮಲ್ಲಿ ಈಗ ಮಿಲಿಟರಿ ಸೈನಿಕರು ಹೆಂಗಿರ್ತಾರ, ಅವರು ಶಿಸ್ತುಬದ್ಧವಾಗಿರ್ತಾರ. ನೀವು ಓದ್ಬೇಕು, ಅಧ್ಯಯನ ಮಾಡಬೇಕು, ಮೊಬೈಲ್ಗಳನ್ನ ಬಿಡಬೇಕು, ದೂರ ಮೊಬೈಲ್ನಿಂದ ದೂರ ಇಟ್ಟು ಕೃಷ್ಣ ಪುಸ್ತಕಗಳನ್ನ ಅಧ್ಯಯನ ಮಾಡಬೇಕು. ಈಗ ಉತ್ತರ ಪ್ರದೇಶದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ಒಬ್ಬ ಮನುಷ್ಯ ವಾಲ್ಮೀಕಿ ಅನ್ನುವಂತ ಹೆಣ್ಮಗಳು, ಆಕಿನ ಏಳು ಮಂದಿ ಯಾದವ ಬ್ರಾಹ್ಮಣರು ರೇಪ್ ಮಾಡ್ತಾರ. ಆಕಿನ ರೇಪ್ ಮಾಡಿ ಆಸ್ಪತ್ರೆ ಹಾಕಿರ್ತಾರ. ಹಾಕಿದಾಗ ಅವಳ ಹೆಣವನ್ನು ತಂದೆ ತಾಯಿಗೆ ಕೊಡದ್ರ ಸುಟ್ಟಾಕ್ತಾರಲ್ಲಿ. ಇದು ಸಂವಿಧಾನ ಜೀವಂತವಾಗೈತೆ ಅನ್ಕೋತೀರ ನೀವು? ಎಸ್ ಟಿ ವಾಲ್ಮೀಕಿ ಜನಾಂಗದ ಒಬ್ಬ ಮಹಿಳೆ ಮನುಷ್ಯ ವಾಲ್ಮೀಕಿ ಅನ್ನುವಂತ ಯುವತಿನ ರೇಪ್ ಮಾಡ್ತಾರೆ ಏಳು ಮಂದಿ. ಆಕಿ ಬರೀತಾಳ ಆಕಿ ಒಂದ್ ಪೇಪರ್ದಾಗ ಇಂಥ ಆಕಿ ನಾಲಿಗೆ ಓದಿರ್ತಾರ, ಏನ್ ಹೇಳ್ತಾಳ ಬಾತೇಶಿಂದ ಆಕಿ ಬರೆದು ಕೊಟ್ಟಿರ್ತಾಳ ಡಿ ಸಿ ಅವ್ರಿಗೆ, ಸರ್ ನನಗೆ ಇಂಥ ಇಂಥ ಯುವಕರು ನನ್ನ ರೇಪ್ ಮಾಡ್ಯಾರ ಅಂತ ಬರೆದು ಕೊಟ್ಟಿರ್ತಾಳ. ಆದ್ರೂ ಅವರ ತಂದೆ ತಾಯಿಗೆ ಆಕಿ ಏನ ಕೊಡದ ಸುಟ್ಟಾಕ್ತಾರಲ್ಲಿ ಉತ್ತರ ಪ್ರದೇಶದಲ್ಲಿ. ಇವತ್ತು ಕೈಗೆ ಚಲೋ ವಾಚ್ ಕಟ್ಟಾರಂತ ಕೊಲೆ ಮಾಡ್ತಾರ, ಕುದುರೆ ಏರ್ತಾರಂತ ಕೊಲೆ ಮಾಡ್ತಾರ, ಹೊಸ ಬಟ್ಟೆ ಹಾಕ್ತಾರಂತ ಕೊಲೆ ಮಾಡ್ತಾರ. ಮೊನ್ನೆ ಮಧ್ಯಪ್ರದೇಶದಲ್ಲಿ ಒಬ್ಬ ಹುಡುಗ ನೀರ್ ಕುಡ್ದಾನಂತ ಅವನು ಕೊಲೆ ಮಾಡಿದಾರ. ನೀರ್ ಕುಡ್ದಂತೆ ಶಾಲೆ ಒಳಗ ಒಂದು ಚರಿಗೆ ಮುಟ್ಟಿದಾನಂತ ಕೊಲೆ ಮಾಡ ಮಾಡಾಕ್ತಾರ. ಅದಕ್ಕ ನೀವು ಜಾಗೃತರಾಗಬೇಕಾಗಿತ್ತು. ಇವತ್ತು ಆರ್ ಬಿ ತಿಮ್ಮಾಪುರ ಸಾಹೇಬ್ ಚಲೋ ಒಂದು ಒಳ್ಳೆ ವಿಚಾರ ಹೇಳಿದ್ರು ಅವರು. ಯಾಕಪ್ಪ ಅಂತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಿತ್ತು ಅವ್ರಿಗೆ ವಿಚಾರ ಎಂತ ಗೊತ್ತಿತ್ತಪ್ಪ ಅಂತಂದ್ರ ನಿಮ್ಗೆ ಓಟಿನ ಹಕ್ಕನ್ನು ಕೊಟ್ಟಿದಾರ, ಆ ಹಕ್ಕನ್ನ ಯಾರಿಗೆ ಚಲಾಯಿಸ್ಬೇಕು ಅನ್ನುವಂಥದ್ದು ನಿಮ್ಗೆ ಅರ್ಥ ಇರ್ಲಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಲಿಗೆ ಬಿದ್ದ ಕಿಸಿಂದ ಅಧಿಕಾರಕ್ಕೆ ಬಂದವರು ಈಗ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನನೇ ಬದಲಾವಣೆ ಮಾಡ್ಕೊಂತ ಒಂದು ವಿಚಾರದಾಗ ಹೇಳ್ತಾರ ಅವರು. ನಾವು ಬಂದಿರೋದೇ ಭಾರತೀಯ ಸಂವಿಧಾನ ಬದಲಾವಣೆ ಮಾಡ್ಕೊಳ್ಳುವಂತ ಓಪನ್ ಆಗಿ ಹೇಳ್ತಾರೆ ಅವರು. ಇವತ್ತು ಅಂಬೇಡ್ಕರ್ ಅವರು ಚೌಡಾರ ಕೆರೆ ನೀರು ಮುಟ್ಟಿದ್ರ ವಿಚಾರವಾಗಿ ಇವತ್ತೇನು ಅದು ಯಾವುದು ಪ್ರಯಾಗರಾಜದಲ್ಲಿ ಕುಂಭಮೇಳದಲ್ಲಿ ಏನ್ ಹೇಳ್ತಾರೆ ಅವರು, ಏ ನಾವು ಈ ಅದು ಹೋರಾಟ ಏನಪ್ಪಾ ಅಂತಂದ್ರೆ ಅದ್ರ ವಿರುದ್ಧವಾಗಿ ಅದು ಅಂದ್ರೆ ಅಲ್ಲಿ ನೀರನ್ನ ನಾವು ನೀರೊಳಗೆ ಮುಳುಗಿದ್ರೆ ನಾವೆಲ್ಲ ಪಾವನ್ರಾಕಿ ಅಂತ ಹೇಳ್ತಾರ ಅವರು. ಅಲ್ಲ ಅಲ್ಲಿ ಪಾವನ್ರ ಆಗ್ಬೇಕಾದ್ರ ಅಲ್ಲಿ ಮೀನ ಮಸುಳಿ ಅವು ಎಲ್ಲ ಅದಾವಲ್ಲ ಅಲ್ಲಿ, ಅವು ಪಾವನ ಆಗ್ಬೇಕಾಗಿತ್ತಲ್ಲ, ಅವ್ಯಾಕೆ ಪಾವನ ಆಗಿಲ್ಲ ಇನ್ನುವರೆಗೆ? ಅಂದ್ರ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡುವಂತ ವ್ಯವಸ್ಥೆ ಕೂಡ ಅಲ್ಲಿ ಆಗ್ತಾ ಇದೆ. ಈಗ ಮನ್ ಮನುಷ್ಯ ಜಳಕ ಮಾಡಿದ್ರೆ ಪಾವನ ಆಗತ್ತಾ? ದಿವಸ ಮಾಡ್ತಿರಲ್ಲ, ಮತ್ತೆ ಪಾವನ ಯಾಕೆ ಆಗಂಗಿಲ್ಲ? ನೀವು ಹೊಳೆ ನೀರ ಜಳಕ ಮಾಡ್ತೀರ? ಎಷ್ಟ್ ಮಂದಿ ಹೊಳೆ ನೀರು ಜಳಕ ಮಾಡ್ತೀರಿ ದಿವಸ? ಇದೆಲ್ಲ ಈ ಭಾಗದಾಗೆಲ್ಲ ಹೊಳೆ ನೀರ ಜಳಕ ಮಾಡ್ತೀರಿ, ಮತ್ತೆ ಅಲ್ಲಿ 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 ಮಾಡೋದ್ರಿಂದ ಏನು ಪಾವನ ಆಗುವಂತ ಸಾಧ್ಯ ಐತಿ? ಅಂದ್ರ ನಿಮ್ಮನ್ನ ಅವಿವೇಕವನ್ನಾಗಿ ಮಾಡುವಂತ ಕೆಲಸ ಆಗ್ತಾ ಇದೆ. ಒಂದು ನೂರ ನಲವತ್ನಾಲ್ಕು ವರ್ಷದ ಇತಿಹಾಸ ಅಂತ ಹೇಳ್ತಾರೆ. ಏನ್ ಒಂದು ನಾ ಒಂದು ನಲವತ್ನಾಲ್ಕು ವರ್ಷದ ಯಾರು ಏನ್ ಇದ್ರ ಜಗತ್ತಿದ್ರ ಅವಾಗೇನೋ ಒಂದು ಆಗಿತ್ತಂತ ಈಗ ಹಾಲ್ಟ್ ಮಾಡಾಕ್ತಾರತ್ತ. ಅಂದ್ರ ನೀವು ಅರ್ಥ ಮಾಡ್ಕೋಬೇಕು, ಯುವಕರಿದ್ರಿ, ಸಾಕಷ್ಟು ಯುವಕರು ನೀವು ಪ್ರಜ್ಞಾವಂತರಿದ್ರಿ. ನೀವು ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ ನೀವು ಬೇರೆ ಒಂದು ವ್ಯವಸ್ಥೆಯಿಂದ ಒಯ್ಯುವಂತ ಕೆಲಸ ಆಗ್ತಾ ಇದೆ ಇಲ್ಲಿ. ಅದಕ್ಕಾಗಿ ತಾವೆಲ್ಲ ಜಾಗೃತರಾಗಬೇಕು. ಮೊಬೈಲ್ಗಳನ್ನ ದೂರ ಇಟ್ಟು ಪುಸ್ತಕಗಳನ್ನು ಓದ್ಬೇಕು. ಇತಿಹಾಸ, ನಮ್ಮ ಇತಿಹಾಸನ ನಾವು ಓದಿಲ್ಲಪ್ಪ ಅಂತಂದ್ರ ಆ, ನಮ್ಮ ಇತಿಹಾಸ ಇನ್ನೊಬ್ರು ಬರ್ಯಾಕ ಸಾಧ್ಯ ಆಗಂಗಿಲ್ಲ. ಅದಕ್ಕಾಗಿ ಮೂರು ದಾರ್ಶನಿಕರು ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಯಾಕೆ ಈ- ಈ ಸೂರ್ಯ ಚಂದ್ರ ಇರುವವರೆಗೆ ನೆನೆಸ್ತಾರಪ್ಪ ಅಂತಂದ್ರ ಅವರು ಸಮಾಜಕ್ಕಾಗಿ ತಮ್ಮನ್ನು ತಾವು ಮುಡುಪಾಗಿಟ್ಟುಕೊಂಡವರು. ಅದನ್ನ ನೀವು ಅರ್ಥ ಮಾಡ್ಕೋಬೇಕಾಗೈತಿ ಇವತ್ತ. ಈ- ಹಾಗಾಗಿ ಈಗ ರಾಜಕೀಯ ರಾಜಕೀಯವಿಲ್ಲದ ಇತಿಹಾಸ ಬರೀ ಸಾಹಿತ್ಯ ಸಾಹಿತ್ಯ ಇದ್ದಂತ ಹೆಸರಿಂದ ಹೇಳ್ತಾರ. ಅದಕ್ಕೆ ಪೊಲಿಟಿಕಲ್ ಪವರ್ ಅನ್ನೋದೊಂದು ಬೇಕು ನಮ್ಗ. ಅದಕ್ಕ ಓಟಿನ ಹಕ್ಕ, ಓಟ್ ಮತದಾನ ಹಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದಾರ. ಅದನ್ನ ಚಲಾಯಿಸುವಂತ ನೀವು ಯಾರಿಗೆ ಚಲಾಯಿಸ್ಬೇಕಂದ್ರೆ ಒಳ್ಳೆ ವ್ಯಕ್ತಿಯವರಿಗೆ, ನಿಮ್ಮನ್ನ ಯಾರು ಕೆಲಸ ನಿಮ್ಗೆ ಯಾರು ಒಳ್ಳೆಯ ಕೆಲಸ ಮಾಡ್ತಾ ಇದಾರೆ ಅಂಥವ್ರು ಚಲಾವಣೆ ಮಾಡುವಂತ ವ್ಯವಸ್ಥೆ ನೀವು ಮಾಡ್ಬೇಕಾಗತ್ತಿಲ್ಲಿ. ಹಾಗಾಗಿ ಇವತ್ತು ಚೌಡಾರ ಕೆರೆ ನೀರು ಮುಟ್ಟುವರು ಮುಟ್ಟಿದ್ದು ಪವಿತ್ರ ಅನ್ನೋ ಒಂದು ವಿಚಾರದಾಗ ಏನ್ ಮಾಡ್ತಾರ ಅವರು, ಒಂದ್ ನೂರ ಎಂಟು ಕೊಡ ನೀರು ಹಾಕಿಸಿಂದ ಅದು ಉಚ್ಚಿ ಉಚ್ಚಿ ಹಾಕಿದ ಆಕಳು ಉಚ್ಚಿ ಹಾಕಿಸಿಂದ ಪವಿತ್ರ ಮಾಡ್ತಾರ ಅವರು, ಶುದ್ಧೀಕರಣಗೊಳಿಸ್ತಾರ. ಅಂದ್ರೆ ನೀರಾಗ ಆಕಳು ಉಚ್ಚಿ ಕುಡಿಸಿದ್ರೆ ಅದೇನು ಪವಿತ್ರ ಆಕೈತೆ ಅದು? ಅರ್ಥ ಮಾಡ್ಕೋರಿ. ಇವತ್ತ ಅದು ಪವಿತ್ರ ತರ ಏನು ಗೋಮೂತ್ರ ಪವಿತ್ರ ಅಂತ ಹೇಳ್ತಾರ. ಮತ್ತೆ ಗೋಮೂತ್ರ ನಾವು ಹೊಟ್ಟೆ ಒಳಗೆ ಸ್ಥಾನ ಕೊಡ್ತೀವಿ, ನಾವೆಟ್ಟು ಪ್ರ- ಪವಿತ್ರ ಇರಬಾರ್ದು. ಗೋವುಗಳಿಗೆ ನಾವು ಹೊಟ್ಟೆಗೆ ಸ್ಥಾನ ಕೊಟ್ಟಿವಿಲ್ಲ ಇವತ್ತ, ತಿತ್ತೀವಿಲ್ಲ. ಆ ವಿಚಾರಗಳನ್ನ ಅರ್ಥ ಮಾಡ್ಕೋರಿ ನೀವು. ಯಾವುದು ಈ ಈ ಉಚ್ಚಿ ಸಿಂಪಡಿಸಿಂದ ನಾವು ಶ್ರೇಷ್ಠತೆ ಹಾಕಿವು, ಮರ ಹತ್ತೋದ್ರಿಂದ ಶ್ರೇಷ್ಠತೆ ಹಾಕಿವು, ನೀರಾಗ ಜಳಕ ಮಾಡೋದು ಅದು ಏನ್ ಇರಂಗಿಲ್ಲ. ಅದಕ್ಕಾಗಿ ನೀವೆಲ್ಲ ಜಾಗೃತರಿ ಆಗ್ಬೇಕಂತ ಹೇಳಿ ಇಷ್ಟೊತ್ತಕ ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೆ ಅಭಿನಂದನೆಗಳು ಸಲ್ಲಿಸಿ, ಭೀಮನಮಗಳು ಸಲ್ಲಿಸಿ ನಾನು ಒಂದು ಎರಡು ಮಾತು ಮಾತಾಡ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.